ಪ್ರಜಾಪ್ರಭುತ್ವ ಉಳಿಸಬೇಕಾದರೆ ರಾಜ್ಯಪಾಲರ ಈ ಒಂದು ನಡೆಯನ್ನ ನಾವು ತೀವ್ರವಾಗಿ ಖಂಡಿಸಬೇಕಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನೇ ಆದರೂ ರಾಜೀನಾಮೆ ಕೊಡಬಾರದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರದು. ಇದೊಂದು ದೊಡ್ಡ ಪಿತೂರಿ. ಈ ಪಿತೂರಿಗೆ ರಾಜಭವನ ಬಳಕೆ ಆಗ್ತಾ ಇರೋದು ಸರಿಯಲ್ಲ. ರಾಜ್ಯಪಾಲರಿಗಿರುವ ಈ ಅಧಿಕಾರವನ್ನ ಹಿಂದಕ್ಕೆ ಪಡೆಯಲೇಬೇಕು. ರಾಜ್ಯಪಾಲರ ಅಧಿಕಾರದ ವಿರುದ್ಧ ಇಡೀ ರಾಜ್ಯಾದ್ಯಂತ ತೀವ್ರ ಹೋರಾಟ ಮಾಡಬೇಕಾಗತ್ತೆ. ಇದು ಪ್ರಜಾಪ್ರಭುತ್ವ ಉಳಿಸಿ ಅಂತ. ಪ್ರಜಾಪ್ರಭುತ್ವ ಉಳಿಸಬೇಕಾದರೆ ರಾಜ್ಯಪಾಲರ ಈ ಒಂದು ನಡೆಯನ್ನ ನಾವು ತೀವ್ರವಾಗಿ ಖಂಡಿಸಬೇಕಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನೇ ಆದರೂ ರಾಜೀನಾಮೆ ಕೊಡಬಾರದು, ಹೋರಾಟ ಮುಂದುವರಿಸಬೇಕು. ಇದು ಸಿದ್ದರಾಮಯ್ಯನವರ ಪ್ರಶ್ನೆ ಅಲ್ಲ. ಯಾವುದೇ ರಾಜ್ಯ ಆಗಲಿ ರಾಜ್ಯಪಾಲರಿಗೆ ಈ ಅಧಿಕಾರ ಇರಬಾರದು. ರಾಜ್ಯಪಾಲರು ಅಂತ ಹೇಳಿದ್ರೆ ತೊಂದರೆ ಕೊಡೋರು, ಹಿಂಸೆ ಕೊಡೋರು, ಸರ್ಕಾರಗಳ ನಡೆಯನ್ನ ತಡೆ ಹಿಡಿತಕ್ಕಂಥದ್ದು ಇದು ರಾಜ್ಯಪಾಲರ ನಡೆಯಲ್ಲ. ತಮಿಳುನಾಡಾಗ್ಲಿ, ಕೇರಳ ಆಗಲಿ, ಮಹಾರಾಷ್ಟ್ರ ಆಗಲಿ, ಪಶ್ಚಿಮ ಬಂಗಾಳ ಆಗಲಿ, ಈ ರಾಜ್ಯಪಾಲರುಗಳು ಇಡೀ ರಾಜಭವನವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಕರ್ನಾಟಕದಲ್ಲೂ ರಾಜ್ಯಪಾಲರು ಬಹಳ ಒಳ್ಳೆಯವರಾಗಿದ್ರು. ಯಾಕೆ ಈ ಮಟ್ಟಕ್ಕೆ ಇಳಿದ್ರು, ಇದರ ಹಿಂದೆ ಏನಿದೆ, ಇದು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬಾರದು. ಹೋರಾಟ ಇದಕ್ಕಾಗಿ, ಈ ನೀತಿಯನ್ನ, ರಾಜ್ಯಪಾಲರ ನೀತಿಯನ್ನ ವಿರೋಧಿಸೋದಕ್ಕೆ ಎಂದೆಂದೂ ರಾಜೀನಾಮೆ ಕೊಡಬೇಡಿ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.